ಇಡೀ ದೇಶಾದ್ಯಂತ ಮನ್ರೇಗಾ ಹೋರಾಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನ್ರೇಗಾ ಹೋರಾಟ ಇಪ್ಪತ್ತೆರಡರಿಂದ ನಡೆಯುತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ನೆಹರು ಸ್ಟೇಡಿಯಂನಲ್ಲಿ ಹೋರಾಟ ಆರಂಭವಾಗುತ್ತೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ದಾರೆ. ರಾಹುಲ್ ಗಾಂಧಿ, ನಾವು ಎಲ್ಲರೂ ಚಾಲನೆ ನೀಡುತ್ತಾ ಇದ್ದೀವಿ ಈ ಹೋರಾಟಕ್ಕೆ. ಸಾಕಷ್ಟು ಎನ್ಜಿಒಗಳು ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದಾವೆ. ನರೇಗಾ ಯೋಜನೆಗೆ ಕೊಡಲಿ ಪೆಟ್ಟು ಹಾಕಿದ್ದಾರೆ. ಮೋದಿ ಸರ್ಕಾರ ಬಡವರಿಗೆ ಆಘಾತ ನೀಡಿದೆ. ಈ ಕೂಡಲೇ ಈ ಯೋಜನೆಯನ್ನ ಕೈ ಬಿಡಬೇಕು. ಈಗಾಗಲೇ ಎಲ್ಲಾ ಕಡೆಗಳಲ್ಲಿ ಹೋರಾಟ ನಡೀತಾ ಇದೆ, ಕರ್ನಾಟಕದಲ್ಲೂ ಕೂಡ ಹೋರಾಟ ನಡೀತಾ ಇದೆ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ದಾರೆ.
ಪೆಟ್ಟು ಹಾಕಿದಂಥ ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ನಮ್ಮ ನೆಹರು ಆಡಿಟೋರಿಯಂದಲ್ಲಿದೆ. ರಾಹುಲ್ ಗಾಂಧಿಯವರು, ನಾವು ಎಲ್ಲರೂ ಕೂಡ ಅದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಸಾಕಷ್ಟು ಎನ್ ಜಿ ಒಸ್ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಒಂದು ದೊಡ್ಡ ನರೇಗಾ ಯೋಜನೆ ಕೊಡಲಿ ಪೆಟ್ಟು ಹಾಕಿದಂಥ ಮೋದಿ ಸರ್ಕಾರ ಇದು ನಿಜವಾಗ್ಲೂ ಎಲ್ಲ ಬಡವರ ಮೇಲೆ ಒಂದು ದೊಡ್ಡ ಆಘಾತವನ್ನು ಉಂಟು ಮಾಡಿದೆ. ಎರಡನೇದಾಗಿ, ಇದು ಒಂದು ರೈಟ್ ಟು ವರ್ಕ್ ಸಿಕ್ಕಿದ್ದನ್ನ ಇವತ್ತು ಅವರು ಕಸ್ಕೊಂಡು ಬಿಟ್ಟಿದ್ದಾರೆ. ಮೂರನೇದನ್ನ, ಪ್ರತಿ ಒಂದು ಸ್ಟೇಟಕ್ಕೆ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಅವರು ನುಕ್ಸಾನ್ ಮಾಡಿದ್ದಾರೆ. ಮೊದಲು ಹತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು ಈಗ ಅದನ್ನು ನಲ್ವತ್ತು ಪರ್ಸೆಂಟಕ್ಕೆ ಏರಿಸಿದ್ದಾರೆ. ಹೀಗಾಗಿ ಈ ಯೋಜನೆಗೆ ಅವರು ತೆಗೆದುಹಾಕಬೇಕು ಮತ್ತು ಬಡವರು ಯಥಾ ಪ್ರಕಾರ ಇಲ್ಲ ಬೌಂಡೆಡ್ ಲೇಬರ್ ಆಗಬೇಕು, ಇಲ್ಲ ಅಂತಂದ್ರೆ ಅವರು ಗುಲಾಮರಾಗಿ ಬಾಳಬೇಕು. ಈ ಒಂದು ಯೋಚನೆಯಲ್ಲಿ ಅವರು ಸರ್ಕಾರ ಮಾಡಿದೆ. ಇದಕ್ಕೆ ಬರ್ತಕ್ಕಂಥ ನಮ್ಮ ಪಾರ್ಲಿಮೆಂಟ್ ಸೆಷನ್ನಲ್ಲೂ ಕೂಡ ಇದನ್ನು ನಾವು ಎತ್ತೇವೆ. ಇದರ ಹೋರಾಟ ಎಲ್ಲ ಕಡೆ ನಡೆದಿದೆ, ಎಲ್ಲ ಜಿಲ್ಲೆಗಳಲ್ಲಿ ನಡೆದಿದೆ, ಇಲ್ಲೂ ಕರ್ನಾಟಕ ಸ್ಟೇಟ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಮನ್ರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಿಂದ ಹೋರಾಟ ಆರಂಭ ಮಾಡೋದಕ್ಕೆ ಕಾಂಗ್ರೆಸ್ ನಿರ್ಧಾರ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ರೂಪುರೇಷೆಗಳನ್ನ ಹಾಕೊಂಡಿದೆ ಕಾಂಗ್ರೆಸ್, ಇದರ ಜೊತೆ ಜೊತೆಗೆ ಮೈಸೂರಿನಲ್ಲಿ ಏನೆಲ್ಲ ತಯಾರಿ ಮಾಡಿಕೊಂಡಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಮನರೇಗಾ ಹೆಸರನ್ನ ಬದಲಾವಣೆ ಮಾಡಿ ಹೊಸ ಕಾಯ್ದೆಯನ್ನ ಈಗ ತರಲಾಗಿದೆ. ಹಳೆ ಕಾಯ್ದೆಯನ್ನ ರದ್ದುಪಡಿಸಲಾಗಿದೆ. ಸಂಸತ್ನಲ್ಲಿ g ram ji ಕಾಯ್ದೆಯನ್ನ ಈಗ ಜಾರಿಗೆ ತರಲಾಗಿದೆ. ಅದರಲ್ಲಿ ಸಾಕಷ್ಟು ಲೋಪದೋಷಗಳಿದೆ. ಬಡ ಕೂಲಿ ಕಾರ್ಮಿಕರಿಗೆ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ರು. ಈಗಾಗಲೇ ನಿರಂತರವಾಗಿ ಜಿಲ್ಲಾ ತಾಲೂಕು ಮಟ್ಟದಲ್ಲಿ ಹೋರಾಟಗಳು ಕೂಡ ಪ್ರಾರಂಭವಾಗಿದೆ. ಇದೇ ವಿಚಾರದಲ್ಲಿ ಮಹಾತ್ಮ ಗಾಂಧಿಯವರ ಹೆಸರನ್ನ ಈ ಮನರೇಗಾ ಹೆಸರಿನಲ್ಲಿ ಇತ್ತು, ಆ ಕಾರಣಕ್ಕೆ ಆ ಹೆಸರನ್ನ ಕೈ ಬಿಡಲಾಗಿದೆ ಅನ್ನುವಂಥದ್ದು ಒಂದು ಆರೋಪ. ಆದ್ರೆ ಮತ್ತೊಂದು ಕಡೆ ಈ ಕೂಲಿ ಕಾರ್ಮಿಕರು ಕೂಲಿಗಾಗಿ ಕಾಳು ಅಂತೇಳಿ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸ ಕಾರ್ಯಗಳಿಗೆ ಆ ಕೂಲಿ ಸಿಗ್ತಾ ಇತ್ತು. ಸೊ ಈ ಒಂದು ಕೂಲಿಯನ್ನು ಕೂಡ ಈಗ ನಿಲ್ಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಗ್ರಾಮ ಪಂಚಾಯಿತಿಗಳಿಗೆ ಇದ್ದಂತಹ ಅಧಿಕಾರವನ್ನು ಕೂಡ ಈಗ ಕಿತ್ಕೊಳ್ತಾ ಇದೆ. ಯಾಕೆಂದ್ರೆ ಮೊದಲಿಗೆ ಆದ್ರೆ ಗ್ರಾಮ ಪಂಚಾಯಿತಿಗಳು ಇಂಗುಗುಂಡಿಯನ್ನ ತೆಗೆಯೋದಕ್ಕೆ ಅಥವಾ ಕೊಟ್ಟಿಗೆಯನ್ನ ನಿರ್ಮಾಣ ಮಾಡ್ಕೊಳ್ತೀವಿ ಅಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿ ಅವಕಾಶವನ್ನ ಮಾಡ್ಕೊಡ್ತಾ ಇತ್ತು. ಅಥವಾ ಆ ಗಿಡ ಮರಗಳನ್ನ ನೆಡೋದಕ್ಕೆ ಗುಂಡಿಗಳನ್ನ ತೆಗಿತೀವಿ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯಿತಿಯೇ ಅವಕಾಶವನ್ನ ಕೊಡ್ತಾ ಇತ್ತು. ಜೊತೆಗೆ ಹಣವನ್ನು ಕೂಡ ನೂರು ದಿನಗಳ ಕಾಲ ವರ್ಷಕ್ಕೆ ಆ ಕೂಲಿ ಕೂಡ ಸಿಗ್ತಾ ಇತ್ತು. ಆದ್ರೆ ಈಗ ಗ್ರಾಮ ಪಂಚಾಯಿತಿಗಳ ಅಧಿಕಾರವನ್ನು ಕೂಡ ಕಿತ್ಕೊಳ್ಳಲಾಗಿದೆ. ಈಗ ಕೇಂದ್ರ ಸರ್ಕಾರವೇ ದೆಹಲಿಯಿಂದಲೇ ಇದನ್ನ ಮಾನಿಟರಿಂಗ್ ಮಾಡತ್ತೆ. ಎಲ್ಲಿ ಕೆಲಸವನ್ನ ಕೊಡ್ಬೇಕು, ಯಾವ ಕೆಲಸವನ್ನ ಕೊಡ್ಬೇಕು, ಮತ್ತೆ ಕೂಲಿ ಕಾರ್ಮಿಕರು ಯಾವ ರೀತಿಯಾಗಿ ಅದಕ್ಕೆ ರಿಜಿಸ್ಟರ್ ಆಗ್ಬೇಕು ಅನ್ನುವಂಥದ್ದನ್ನ ದೆಹಲಿಯಲ್ಲೇ ಕುಳಿತು ಈಗ ಮಾಡ್ಲಾಗತ್ತೆ. ಸೊ ಹಾಗಾಗಿ ಜೊತೆಗೆ ಗುತ್ತಿಗೆದಾರರ ಅಡಿ ಕೆಲಸವನ್ನ ಮಾಡ್ಬೇಕಾಗತ್ತೆ. ಮೊದಲಾಗಿದ್ರೆ ನಮ್ಗೆ ಕೂಲಿ ಕೊಡಿ ಅಂತೇಳಿ ಗ್ರಾಮ ಪಂಚಾಯಿತಿಗಳಿಗೆ ಕೇಳೋದಕ್ಕೆ ಅವಕಾಶ ಇತ್ತು. ಈಗ ಆ ಒಂದು ವ್ಯಾಪ್ತಿಯನ್ನು ಕೂಡ ಈಗ ತೆಗೆದು ಹಾಕಿರೋದ್ರಿಂದ ಸಹಜವಾಗಿ ಗ್ರಾಮೀಣ ಭಾಗದಲ್ಲಿ ಆ ಕೂಲಿ ಕಾರ್ಮಿಕರಿಗೆ ಇದು ಸಂಕಷ್ಟ ಆಗತ್ತೆ. ರೈತರು ಕೂಡ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ತಾ ಇದ್ರು ಮೊದಲು. ಅಂದ್ರೆ ಆ, ಮಳೆಗಾಲದಲ್ಲಿ ಉತ್ತಿ ಬಿತ್ತಿ ಬೆಳೆಯೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರೆ ಯಾವಾಗ ವಿಶ್ರಾಂತಿ ಸಮಯದಲ್ಲಿ ಈ ಒಂದು ಯೋಜನೆಯ ಲಾಭವನ್ನ ಪಡೆದು ಕೂಲಿಯನ್ನ ಮಾಡಿ ಆ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಸುಧಾರಿಸ್ಕೊಳ್ಬಹುದಾಗಿತ್ತು. ಆದ್ರೆ ಈಗ ಆ ಒಂದು ಯೋಜನೆಯನ್ನ ತೆಗೆದಿರೋದ್ರಿಂದ ಸಹಜವಾಗಿ ಈಗ ಕೇಂದ್ರ ಸರ್ಕಾರವೇ ಅಲ್ಲಿ ಮಾನಿಟರಿಂಗ್ ಮಾಡೋ ಮಾಡೋದ್ರಿಂದ ಈ ಒಂದು ಆ ಯೋಜನೆಯಿಂದ ಅವರೆಲ್ಲರೂ ಕೂಡ ಈಗ ವಂಚಿತರಾಗ್ತಾರೆ ಅನ್ನುವಂತಹ ಆರೋಪವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಹಾಗಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಪ್ರತಿಭಟನೆ ಮಾಡಬೇಕು, ಹೋರಾಟವನ್ನ ನಿರಂತರವಾಗಿ ಮಾಡಬೇಕು ಅನ್ನುವಂತ ಸೂಚನೆಯನ್ನ ಎಲ್ಲಾ ಕೆಪಿಸಿಸಿಗಳಿಗೂ ಕೂಡ, ಪಿಸಿಸಿ ಪ್ರೆಸಿಡೆಂಟ್ಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿತ್ತು. ಅದರಂತೆ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಪ್ರತಿಭಟನೆಗಳು ಶುರುವಾಗಿದೆ. ರಾಜ್ಯದಲ್ಲೂ ಕೂಡ ಈಗಾಗಲೇ ಆ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳು ಈಗಾಗಲೇ ಶುರುವಾಗ್ತಾ ಇದೆ. ದೆಹಲಿಯ ಮಟ್ಟದಲ್ಲಿ ದೆಹಲಿಯಲ್ಲಿ ಇಪ್ಪತ್ತೆರಡರಂದು ನೆಹರು ಸ್ಟೇಡಿಯಂನಲ್ಲಿ ಈ ಒಂದು ಹೋರಾಟವನ್ನ ಮಾಡ್ತೇವೆ ಅಂತೇಳಿ ಖರ್ಗೆ ಅವರು ಕೂಡ ಇವತ್ತು ಆ, ಅಧಿಕೃತವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇದರ ವಿರುದ್ಧ ನಿರಂತರವಾಗಿ ನಾವು ಹೋರಾಟವನ್ನ ಮಾಡ್ತೇವೆ, ಯಾವುದೇ ಕಾರಣಕ್ಕೂ ಕೂಡ ನಿಲ್ಸೋದಿಲ್ಲ, ಸದನದಲ್ಲೂ ಕೂಡ ಇದರ ಬಗ್ಗೆ ನಾವು ಧ್ವನಿಯನ್ನ ಎತ್ತೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಿರಂತರವಾಗಿ ಈ ಪ್ರತಿಭಟನೆಗಳು, ಹೋರಾಟಗಳು ಆ ಕಾಯ್ದೆಯನ್ನು ವಾಪಸ್ ಪಡೆಯುವವರೆಗೆ ಹೋರಾಟ ನಿರಂತರವಾಗಿರುತ್ತೆ ಅನ್ನುವಂತ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳಿದ್ದಾರೆ. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.